Hello friends, welcome to our YouTube channel. ನೋಡಿ, ನಿನ್ನೆ ಧಾರವಾಡದೊಳಗೆ ಸಾವಿರಾರು ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಸ್ಟ್ರೈಕ್ ಮಾಡಿದರು. ಆ್ಯಂಡ್ ಡೆಫಿನೆಟ್ಲಿ ನಾನು ಕೂಡ ಈ ಸ್ಟ್ರೈಕ್ಗೆ ಬಂದಿದ್ದೆ. ಭಾಳ ಜನ ನನಗೆ ಯೂಟ್ಯೂಬ್ ಒಳಗೆ ಕಮೆಂಟ್ ಹಾಕಿದ್ರಿ, ಸರ್ ಸ್ಟ್ರೈಕ್ಗೆ ಬಂದಿಲ್ಲ ನೀವು ಅಂತೇಳಿ. ಎಸ್, ನಾನು ಸ್ಟ್ರೈಕ್ಗೆ ಬಂದಿದ್ದೆ. ಆ್ಯಂಡ್ ನಂತರ ಒಬ್ಬ ಚಿಕ್ಕ ಟೀಚರ್ ನಿಮಗೆ ಕಂಡಿರ್ಲಿಕ್ಕಿಲ್ಲ, ಬಟ್ ಬಂದಿದ್ದೆ ವಿದ್ಯಾರ್ಥಿಗಳೇ. ನಾನು I always believe that ವಿದ್ಯಾರ್ಥಿಗಳು ಯಾವತ್ತೂ ನನ್ನ ಕನ್ಸರ್ನ್ ಒಳಗೆ ಇರ್ತಾರೆ. ಆ್ಯಂಡ್ ನಿಮಗೆ ಯಾವುದೇ ಥರದಿಂದ ಸಪೋರ್ಟ್ ಬೇಕಾದರೆ ಡೆಫಿನೆಟ್ಲಿ ನಾನು ಕೂಡ ಒಬ್ಬ ಶಿಕ್ಷಕನಾಗಿ ಬರ್ತೀನಿ. ಇಲ್ಲಿ ನಾನು ಒಂದು ಮೋಸ್ಟ್ ಇಂಪಾರ್ಟೆಂಟ್ ವಿಷಯನ ನಿಮಗೆ ಹೇಳಬೇಕು ಅನಿಸಿದೆ ಗೈಸ್. ನಿನ್ನೆ ಅಷ್ಟೆಲ್ಲ ಜನ ಊಟ ಬಿಟ್ಟು ಎಲ್ಲ ಬಿಟ್ಟು ಶ್ರೀನಗರದಿಂದ ಜುಬ್ಲಿ ಸರ್ಕಲ್ವರೆಗೂ ನಡ್ಕೊಂಡು ಬಂದಿದ್ದು, ಆಮೇಲೆ ಅಲ್ಲಿ ತಾಸುಗಟ್ಟಲೆ ವೇಟ್ ಮಾಡಿದ್ದು, ಇದನ್ನೆಲ್ಲವನ್ನು ನೋಡಿದ್ದೀನಿ ನಾನು. ಇದನ್ನೆಲ್ಲ ನೋಡಿ ಒಬ್ಬ ಶಿಕ್ಷಕ ಆಗಿ ನಾನು ಒಂದು ಸಜೆಷನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಕೇಳ್ತಾ ಇದ್ರಿ ಸಪೋರ್ಟ್ ಮಾಡಂಗಿಲ್ಲ ಸಪೋರ್ಟ್ ಮಾಡಂಗಿಲ್ಲ, ಯಾರು ಹೇಳ್ತಾರ? ಓಕೆ, ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ನಾನು ಏನು ಹೇಳ್ತಿದ್ದೀನೋ ಇದನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ, ನಿಮಗೆ ಸರಿ ಅನಿಸಿದ್ರೆ ಬೇರೆದವ್ರಿಗೂ ಹೇಳ್ರಿ. And let start revolution in Karnataka. ಇದರಿಂದ ಕ್ರಾಂತಿ ತರ್ಬೋದು ನೀವು. ಎದಕ್ಕಂದರೆ ನನಗೇನು ಅನಿಸುತ್ತೆ, ಮೊನ್ನೆ ಬೆಂಗಳೂರೊಳಗೆ ಸ್ಟ್ರೈಕ್ ಮಾಡಿದರು. ಓಕೆ, ನಮಗೆ ಜಾಬ್ ಬೇಕು, ನಮಗೆ ಏಜ್ ರಿಲ್ಯಾಕ್ಸೇಷನ್ ಬೇಕು, ಅದು ಬೇಕು ಅಂತ. ಯಾರು ಕೂಡ ಯಾವ ಮಿನಿಸ್ಟ್ರು, ಯಾವ ಸಿ ಎಮ್ಮು, ಯಾವ ಎಮ್ ಎಲ್ ಎನೂ ಕೂಡ ಏನೂ ಹೇಳಿಲ್ಲ, ಏನೂ ಮಾತಾಡಿಲ್ಲ. ನಿನ್ನೆ ಕೂಡ ಅಷ್ಟೆಲ್ಲ ಸಾವಿರಾರು ವಿದ್ಯಾರ್ಥಿಗಳು ಬಂದು ಸ್ಟ್ರೈಕ್ ಮಾಡಿದ್ರು ಕೂಡ ಯಾರೂ ಕೂಡ ಏನೂ ಮಾತಾಡಿಲ್ಲ. ಓಕೆ, ಸರ್ಕಾರದಿಂದ ಒಂದೇ ಒಂದು ಅಶೂರೆನ್ಸು ಬಂದಿಲ್ಲ. ನನಗನ್ಸುತ್ತೆ ಇದನ್ನ ಮಾಡೋದ್ರೊಳಗೆ ಏನೂ ಅರ್ಥ ಇಲ್ಲ. ಹಂಗಂತ ನಾನು ಯಾವತ್ತೂ ಹಿಂಸೆಗೆ ಸಪೋರ್ಟನ್ನು ಮಾಡುವಂಥವನಲ್ಲ. ನಾನು ವಿದ್ಯಾರ್ಥಿಗಳ ಕನ್ಸರ್ನ್ ತಲೆಯೊಳಗೆ ಇಟ್ಕೊಂಡು, ನಿಮ್ಮ ಭವಿಷ್ಯವನ್ನು ತಲೆಯೊಳಗಿಟ್ಕೊಂಡು ಒಂದು ಸಜೆಷನ್ ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ದೊಡ್ಡ ಡೆಫಿನಿಷನ್ ಹೇಳ್ತೀವಿ ನಾವು. ನಮ್ಮ ದೇಶ ಪ್ರಜಾಪ್ರಭುತ್ವದ ದೇಶ ಅಂತೈತಿ. ನಮ್ಮ ಕೈಯೊಳಗೆ ಆಯುಧ ಇಟ್ಕೊಂಡು ನಾವು ಯಾಕೆ ಈ ರಾಜಕಾರಣಿಗಳಿಗೆ ಭಿಕ್ಷೆ ಬೇಡ್ತಿದ್ದೀವಿ, ನಾವು ಯಾಕೆ ಸರ್ಕಾರಕ್ಕೆ ಭಿಕ್ಷೆ ಬೇಡ್ತಿದ್ದೀವಿ? ಓಕೆ, ಸೊ ನಮ್ಮ ಕೈಯೊಳಗಿರುವಂಥ ಆಯುಧ ಯಾವುದು? ಕರ್ನಾಟಕದೊಳಗೆ ನವೆಂಬರ್ ಡಿಸೆಂಬರ್ ಒಳಗೆ ಈ ಲೋಕಲ್ ಸ್ಥಳೀಯ ಸರ್ಕಾರಗಳ ಚುನಾವಣೆಗಳು ನಡೀತವೆ ಅಂತ ಹೇಳಿದಾರೆ ತಾನೆ. ಇವಾಗಿಂದನೇ ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ರಿ. ಏನು? Boycott the poll. ನೀವು ಓಟ್ ಹಾಕ್ಬೇಡ್ರಿ, ನಿಮ್ಮ ಮನೆಯವ್ರಿಗೂ ಓಟ್ ಹಾಕಕ್ಕೆ ಹೇಳ್ಬೇಡ್ರಿ, ಆ್ಯಂಡ್ ನಿಮ್ಮ ರಿಲೇಟಿವ್ಸ್ಗೂ ಓಟ್ ಹಾಕಕ್ಕೆ ಹೇಳ್ಬೇಡ್ರಿ. ಇವಾಗಿಂದನೇ ಕ್ಯಾಂಪೇನ್ ಶುರು ಮಾಡ್ರಿ. ಯಾಕೆ ಏಜ್ ರಿಲ್ಯಾಕ್ಸೇಷನ್ ಕೊಡೋದಿಲ್ಲ, ನಿಮಗೆ ಯಾಕೆ ಕಾಲ್ಫಾರ್ಮ್ ಮಾಡೋದಿಲ್ಲ, ಯಾಕೆ ಬದಲಾವಣೆ ತರೋದಿಲ್ಲ ನಾನು ನೋಡ್ತೀನಿ. ಓಕೆ, ಇಂಥ ಒಂದು ವಿಚಾರ ಮಾಡ್ರಿ. ಈ ಥರ ವಿಚಾರ ಮಾಡೋದ್ರಿಂದ, ಈ ಥರ ಬದಲಾವಣೆ ತರೋದ್ರಿಂದ ನಾವು ಯಾರಿಗೂ ಏನೂ ಕೆಟ್ಟದನ್ನ ಮಾಡ್ದೇನೆ ಬದಲಾವಣೆಗಳನ್ನು ತರಬಹುದು. ಓಕೆ, ಯುವಕರಾಗಿ ಬಿಸಿ ರಕ್ತ ಇದೆ ಅಂದರೆ ಯಾರನ್ನೋ ಹೊಡೆಯೋದು, ಬಡಿಯೋದು, ಯಾರನ್ನೋ ಬೈಯೋದು, ಇದರಿಂದ ನಮ್ಮ ಸಮಸ್ಯೆ ಸಾಲ್ವ್ ಆಗೋದಿಲ್ಲ. ವಿಚಾರ ಮಾಡ್ರಿ ಗೈಸ್. ಓಕೆ, ಭಾಳ ಸರ್ತಿ ಶಿಕ್ಷಣ ಅನ್ನೋದು ನಮ್ಮನ್ನ ರೆವಲ್ಯೂಷನರಿ ಮಾಡುತ್ತೆ, ಶಿಕ್ಷಣ ಹುಲಿ ಹಾಲಿದ್ದಂಗೆ ಕುಡ್ದೋರು ಗರ್ಜಿಸ್ತಾರೆ. ನೋ ಗೈಸ್, ಇವತ್ತಿನ ಯುವಕರದಲ್ಲ ಶಿಕ್ಷಣವನ್ನು ತಗೊಂಡು ಸುಮ್ಮನೆ ಮಲಗಿದ್ದಾರೆ, ಮೈಂಡ್ ಲೆಸ್ ಆಗಿ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾರೆ. ಯಾರು ಏನು ಹೇಳ್ತಿದ್ದಾರೆ ಅದು ರಿಯಾಲಿಟಿನೋ ಹೌದೋ ಅಲ್ಲೋ ಅಂತ ವಿಚಾರ ಮಾಡಂಗಿಲ್ಲ. ನನಗೆ ಇನ್ನೊಬ್ಬರ ಇಮೋಷನ್ಸ್ ಜೊತೆಗೆ ಆಟ ಆಡಲಿಕ್ಕೆ ಇಷ್ಟ ಇಲ್ಲ, ಇನ್ನೊಬ್ಬರನ್ನ ಇಮೋಷನ್ ಮಾಡೋದ್ರೊಳಗೂ ನನಗೇನು ಖುಷಿ ಬರೋದಿಲ್ಲ. ಆದರೆ ನಾನು ಹೇಳ್ತಾ ಇದ್ದೀನಿ, ಮುಂಬರುವಂಥ ಒಂದು ಚುನಾವಣೆಗಳನ್ನ ಬಹಿಷ್ಕಾರ ಅಂತ ಹೇಳ್ಬಿಟ್ಟು ಎಲ್ಲರೂ ಡಿಕ್ಲೇರ್ ಮಾಡಿದರೆ ಎಲ್ಲಿವರೆಗೂ ಐದುನೂರು ರೂಪಾಯಿಗೆ, ಸಾವಿರ ರೂಪಾಯಿಗೆ, ಒಂದು ಸಾಡಿಗೆ, ಲಿಕ್ಕರ್ಗೆ, ಕುಕ್ಕರ್ ಸಂಬಂಧೆ ನಾವು ಈ ಪಾಲಿಟಿಷಿಯನ್ಸ್ಗಳಿಗೆ ಓಟ್ ಹಾಕ್ತಾ ಹೋಗ್ತೀವಿ, ಅಲ್ಲಿವರೆಗೂ ನಾವು ಅವ್ರ ದೃಷ್ಟಿ ಒಳಗೆ ಚೀಪ್ ಜನ ಆಗಿ ಇರ್ತೀವಿ. ಚುನಾವಣೆಗಳು ಬಂದಾಗ ಇಷ್ಟು ದುಡ್ಡು ಕೊಡೋಣ, ಇಷ್ಟು ಮಾಡೋಣ, ಚುನಾವಣೆ ಒಳಗೆ ಓಟ್ ಹಾಕ್ತಾರೆ. ಯಾಕೆ ಇನ್ನೂ ಆದರೂ ಕುಟುಂಬ ರಾಜಕಾರಣ ನಡೀತಾ ಇದೆ? ಯಾಕೆ ಇನ್ನೂ ಆದರೂ ಎರಡನೇತ್ತೆ ಮೂರನೇತ್ತೆ ಓದದೇ ಇರುವಂತ ಒಬ್ಬ ವ್ಯಕ್ತಿ ನಮ್ಮನ್ನ ಆಳ್ತಿದ್ದಾನೆ? ಇದ್ರೊಳಗೆ ಬದಲಾವಣೆ ತೊಗೊಂಬರ್ರಿ ನೋಡೋಣ, ಇದ್ರ ಬಗ್ಗೆ ವಿಚಾರ ಮಾಡ್ರಿ. ಅವ್ರಿಗೆ ಯುವಕರು ಅಂತೀವಿ, ಅವರು ಹುಲಿ ಅಂತ ನಾನು ಹೇಳ್ತೀನಿ. ಅದನ್ನ ಬಿಟ್ಕೊಟ್ಟು ಬರೀ ನಾನು ನೋಡ್ಲಿಕ್ಕೆ ಹಂಗಿದ್ದೀನಿ ಹಿಂಗಿದ್ದೀನಿ ಅದು ಇದು, no guys, we need change. Okay, ಅದಕ್ಕೆ ಸೊಲ್ಯೂಷನ್ ಇಲ್ಲಿದೆ. ನನಗೆ ಒಬ್ಬ ಟೀಚರ್ ಆಗಿ ನಾನೇನು ಸೊಲ್ಯೂಷನ್ ಹೇಳಬೇಕಾಗಿತ್ತೋ ನನ್ನ ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ನಿಮ್ಮ ಕೈ ಒಳಗೆ ಸೊಲ್ಯೂಷನ್ ಐತಿ, ಅದನ್ನ ಮಾಡ್ಕೋರಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ನೀವು ಎಷ್ಟು ಜನರ ಜೊತೆಗೆ ಹಂಚ್ಕೋತಿರೋ ಅಥವಾ ನೀವು ನೋಡಿ ಸುಮ್ಬಿಡ್ತಿರೋ, ಆಮೇಲೆ ನಿಮ್ಮ ಒಪಿನಿಯನ್ ಬೇಕಾ? ಆ್ಯಂಡ್ ಯಾರು ಒಪಿನಿಯನ್ ಹೇಳಂಗಿಲ್ಲ ನೋಡ, ನೀವು ಅಲ್ಲಿ ಹೋಗಿ ಸ್ಟ್ರೈಕ್ ಮಾಡಿರಲ್ಲ, ಅದರಿಂದ ಏನು ಬದಲಾವಣೆ ಆಗೋದಿಲ್ಲ, that is for sure. Because ನೋಡಿ, ಏನೂ ಒಂದು ರೆಸ್ಪಾನ್ಸ್ ಇಲ್ಲ. ನೀವು ಫೋಟೋ ಹಾಕ್ತಿದ್ದೀರಾ, ವಿಡಿಯೋ ಹಾಕ್ತಿದ್ದೀರಾ, ಓಕೆ ಫೈನ್. ನಾನು ನಿನ್ನೆಯಿಂದನೂ ಅದನ್ನೇ ವಿಚಾರ ಮಾಡ್ತಿದ್ದೀನಿ, ನಿನ್ನೆಯಿಂದನೂ ವಿಡಿಯೋ ಮಾಡಿಲ್ಲ ನಾನು, ನಿನ್ನೆಯಿಂದನೂ ಫೋಟೋ ಹಾಕಿಲ್ಲ. Because ನನಗೆ ನಿಜವಾಗ್ಲೂ ಏನು ಸೊಲ್ಯೂಷನ್ ಅಂತ ಅಂದಾಗ ನನಗೆ ಇದು ಹೊಡೆದಿದ್ದು ಗೈಸ್. ಯಾವ K P S C reforms ತೊಗೊಂಬರ್ರಿ ಅಂತಲೂ ಹೇಳಬೇಡ್ರಿ, ಕಾಲ್ಫಾರ್ಮ್ ತೊಗೊಂಬರ್ರಿ ಅಂತಲೂ ಹೇಳಬೇಡ್ರಿ, ಏನೂ ಮಾಡಬೇಡ್ರಿ. Let start. ಎಷ್ಟು ಯೂಟ್ಯೂಬ್ ಚಾನಲ್ದವ್ರು ಇದ್ದಾರೆ ಎಲ್ಲರೂ ಕೂಡ ಕ್ಯಾಂಪೇನ್ ಮಾಡಲಿ, ಇದಕ್ಕೆ ಟ್ವಿಟರ್ ಒಳಗೆ ಕ್ಯಾಂಪೇನ್ ಮಾಡ್ರಿ, boycott the poll. Even Nepal ಮತ್ತೆ ಲಡಾಖ್ ಬಗ್ಗೆನೂ ಕೂಡ ಭಾಳ ಜನ ಮಾತಾಡ್ತಾರೆ, ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ. ಯಾಕೆ ಅವಶ್ಯಕತೆ ಇಲ್ಲ ಅಂದ್ರೆ ಆಲ್ರೆಡಿ ನಮ್ಮ ಕೈಯಾಗೆ ಐತಿ. ಓಕೆ, ನಮ್ಮ ಕೈಯಾಗೆ ಐತಿ ನೋಡ್ರಿ. ನೀವು ಹೆಂಗ್ ಬಿಸಿ ಮುಟ್ಟಿಸ್ಬೋದಂದ್ರ, ಇವತ್ತು ಲೋಕಲ್ ಗೌರ್ಮೆಂಟ್ ಒಳಗೆ ನೀವು ಹಿಂಗೆ ಬಿಸಿ ಮುಟ್ಟಿಸಿದ್ರಂದ್ರ ನೆಕ್ಸ್ಟ್ ರಾಜ್ಯ ಚುನಾವಣೆ, ರಾಷ್ಟ್ರ ಚುನಾವಣೆ ಒಳಗೂ ಮೌಲ್ಯವನ್ನ ಉಳಿಸ್ಕೋಬಹುದು ಒಂದು. ಅದಕ್ಕೆ ನನ್ನ ಒಂದು ಅನಿಸಿಕೆ ಹಿಂಗಿದೆ. ನೀವು ಎಲ್ಲ ಇದಕ್ಕೆ ರೆಡಿ ಇದ್ದೀರಿ, ಇದನ್ನ ನೀವು ಒಪ್ಕೋತೀರಿ ಆ್ಯಂಡ್ ಇದನ್ನ ಎಲ್ಲರಿಗೂ ಕೂಡ ಒಪ್ಪಿಸ್ತೀರಿ. ಎಸ್, ನಾನು ನಮ್ಮ ಮನೆಯೊಳಗೆ ಹೇಳಲಿಕ್ಕೆ, ನನಗೆ ಗೊತ್ತಿದ್ದವ್ರಿಗೆ ಹೇಳಲಿಕ್ಕೆ ನಾನು ದಿನಾಲೂ ಕೂಡ ಟೀಚ್ ಏನು ಮಾಡ್ತೀನಿ, ನಾನು ನೂರಾರು ಸ್ಟೂಡೆಂಟ್ಸ್ಗಳನ್ನ ಮೀಟ್ ಆಗ್ತೀನಿ, ಅವ್ರಿಗೆಲ್ಲ ಹೇಳಲಿಕ್ಕೆ ರೆಡಿ ಇದ್ದೀನಿ. ನಮಗೆ ಸೊಲ್ಯೂಷನ್ ಬೇಕಾಗಿದೆ. ನನಗನ್ಸಿದೆ ಯುವಕರ ಒಂದು ಶಕ್ತಿ ಇದ್ರೊಳಗೆ ಅಡಗಿದೆ ಹೊರತು ಅಲ್ಲಿ ಹೋಗಿ ಏನೋ ಹೋರಾಟದಿಂದ ಕೂಗೋದಲ್ಲ. ಓಕೆ, ನನಗೆ ಅನಿಸಿಲ್ಲ ಅದರಿಂದ ನಮಗೆ ಸೊಲ್ಯೂಷನ್ ಸಿಗ್ತದಂತ, ಬಟ್ ಈ ಕ್ಯಾಂಪೇನ್ ಮಾಡಿದರೆ ನಮಗೆ ಸೊಲ್ಯೂಷನ್ ಸಿಗ್ತದ ಅಂತ ಅನ್ಸದ. ನಿಮ್ಮ ಒಪಿನಿಯನ್ ಏನು ಇದ್ರ ಬಗ್ಗೆ? ನೀವೆಲ್ಲ ಉತ್ತರ ಮಾಡ್ರಿ. ಡೆಡ್ ಬಾಡಿಗಳಗತ್ಲೆ ಬದುಕುದಲ್ಲ, ನಾವು ಬದುಕಿದೇವೆ ಅಂತ ಹೇಳಿ ತೋರಿಸೋದು, ಅದಕ್ಕೆ ಪ್ರತಿಭಟನೆ ಮಾಡ್ಬೇಕಂತ ಇಲ್ಲ. Let start this campaign. ಎಷ್ಟು ಜನ ರೆಡಿ ಇದ್ದೀರಿ? ಯಾರ್ಯಾರು ಮಾಡಕ್ ಹ್ಞೂ ಅಂತೀರಿ ಹೇಳ್ರಿ. ಮುಂದಿನ ಆ್ಯಕ್ಷನ್ ತಗೊಳ್ಳೋಣ, ಮುಂದಿನ ವಿಡಿಯೋದಾಗ ಅದನ್ನು ಹೇಳ್ತೀನಿ. Okay, thank you so much for watching the video. Bye.